ಇದು ಬೀನ್ಸ ಇದು ಎಷ್ಟು ಇದ್ರದ್ದು ಇದು?
ಸರ್ ಬೀನ್ಸ್ ಇದು ಮರ್ಲಿಡ ಅಂತ ಬೀಜ ಬಂದ್ಬಿಟ್ಟು ಇವಾಗ ಎಲ್ಲ ಶಾಂಪಲ್ ಒಂದ್ಸತಿ ಕಾಯಿ ಬಿಡಿಸಿದ್ದಾರೆ, ಒಂದ್ಸತಿ ಬಿಡಿಸಿದ್ದಾರೆ ಸರ್.
ಹಾಂ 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 ಒಂದ್ಸಲ ಬಿಡಿಸಿದಾರೆ ಈಗ. ಹಾಂ,
ಅದೇ ಕೆಳಗಡೆಯಿಂದನೂ ನೋಡಿ ಹೂವು ಕೆಳಗಡೆಯಿಂದನೂ ಕಾಯಿ ಇದು ಕೆಳಗಡೆದೆಲ್ಲ ಮೊದಲು ನೋಡಿ ಹಾರ್ವೆಸ್ಟ್ ಮಾಡಿದ್ದಾರೆ ಇದೆಲ್ಲ.
ಕೆಳಗಡೆಯಿಂದ ಫುಲ್. ಹಾಂ
ಇವಾಗ ಎರಡನೇ ಇದು ಕೆಲವು ಟೈಮಲ್ಲಿ ಸ್ವಲ್ಪ ಮೇಲೆ ಹಂಗೆ ಇದು ಬಿಡ್ತಾರೆ ನೋಡಿ, ಇದು ಫುಲ್ಲು ಕೆಳಗಡೆಯಿಂದನೇ ಕಾಯಿ ಇರ್ತದೆ.
ಹಾಂ ಹಾಂ
ಈ ಕೆಳಗಡೆ ಇದೆಲ್ಲ ಕಾಯಿ ಇವಾಗೆಲ್ಲ ಕಿತ್ಬಿಟ್ಟಿದ್ದಾರೆ ನೋಡಿ.
ಹಾಂ ಮೇಲೆಲ್ಲ ಫುಲ್ ಐತಿ ಈಗ.
ಇದು ಮೇಲೆ ಎಲ್ಲ ಫುಲ್ ಎಲ್ಲ ಮೇಲೆ ಇಲ್ಲಿವರೆಗೂ ಸೆಟ್ಟಿಂಗ್ ಆಗಿದೆ, ಫುಲ್ ಎಲ್ಲ ಇದಾಗಿದೆ ನೋಡಿ, ಗುಂಚು ಗುಂಚು ಥರ
ಹಾಂ ಹಾಂ ಇದು ಚೆನ್ನಾಗೆಲ್ಲ ಬರ್ತೈತಲ್ರಿ ಇದು?
ಚೆನ್ನಾಗಿ ಬರುತ್ತೆ ಸರ್. ಅದೇ ಸ್ವಲ್ಪ ರಂಗೋಲಿ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಅದೇ ರಂಗೋಲಿ ಹಾಕಲ್ಲ ನಮ್ಮದು ಎಕೋ ಸೈಡ್ ಐತಲ್ಲ, ಎಕೋ ಸೈಡ್ ಸ್ವಲ್ಪ ಕೊಡ್ತೀವಿ ಎರಡು ಎಮ್ ಎಲ್ ಹಂಗೆ ಮಾಡೋದು.
ಹಾಂ ಹಾಂ
ಎಲ್ಲ ನೋಡಿ ಫುಲ್ ಎಲ್ಲ ಒಂದೇ ಸ್ಪ್ರೇಗೆ ಎಲ್ಲ ಕಂಟ್ರೋಲ್ ಚೆನ್ನಾಗಿ ಬಂದ್ಬಿಟ್ಟಿದೆ ಸರ್.
ಹಾಂ ಈಗ ಏನ್ರಿ ಅದು?
ರಂಗೋಲಿ ರಂಗೋಲಿ ಅಂತೀವಿ ನಾವು, ಲೀಫ್ ಮೈನರ್ ಅಂತ ಇಂಗ್ಲೀಷಲ್ಲಿ ಲೀಫ್ ಮೈನರು ಅಂತೀವಿ.
ಹ್ಞೂ ಹ್ಞೂ ಇವಕ್ಕೆಲ್ಲ ಇಕೋ ಸೈಡ್.
ನಮ್ಮದು ಎಕೋ ಎಕೋ ಸೈಡು ಎಕೋ ಸೈಡು ಎರಡು ಎಮ್ ಎಲ್ ಹಾಕಿದ್ರೆ ಫುಲ್ ಎಲ್ಲ ಕಂಟ್ರೋಲ್ ಚೆನ್ನಾಗಿ ಬಂದ್ಬಿಟ್ಟಿದೆ ಸರ್.
ಹಾಂ ಹಾಂ ಹಾಂ
ಆಮೇಲೆ ನೋಡಿ ಹೂವಾಗ್ಲು ಎಲ್ಲ ಚೆನ್ನಾಗಿ ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ ಸರ್.
ಹಾಂ
ನಮ್ಮದು ಕಾಂಬಿಫಾರ್ಟ್ ಅಂತ ನ್ಯೂಟ್ರೆಂಟ್ ಚಿಲಿಟೆಡ್ ಫಾರ್ಮ್ ಐತೆ, ಎಲ್ಲ ಚೆನ್ನಾಗಿ ಹೂವೆಲ್ಲ ಸೆಟ್ಟಿಂಗ್ ಚೆನ್ನಾಗಾಗಿದೆ.
ಹ್ಞೂ ಹ್ಞೂ
ಸ್ವಲ್ಪ ಕಾಯಿ ಎಲ್ಲ ಸ್ವಲ್ಪ ಲೆಂತ್ ಬರೋದಕ್ಕೆಲ್ಲನೂ ನಮ್ಮದು ಜಿಬ್ರಾಲಿಕ್ ವಿಜಿಬ್ ಕೊಡ್ತಿರೋದು, ಕೆ ಜಿಬು ಕೆ ಜಿಬ್ ಕೊಡ್ತೀವಿ.
ಹಾಂ ಕೆ ಜಿಬು ಕೆ ಜಿ ಕೊಡ್ತೀರಿ? ಹಾಂ
ಚೆನ್ನಾಗಿ ಇದಾಗಿದೆ.
ಹ್ಞೂ
ಬೋರಾನ್ ಎಲ್ಲ ಟ್ರಿಪಲ್ ಬೋರಾನ್ ಕೊಡಿಸ್ತೀವಿ ನಮ್ಮದು ಬೋರಾ ಕ್ರಾಫು.
ಹ್ಞೂ ಹ್ಞೂ
ಆಮೇಲೆ ರೂಟ್ ಬೇರುಗಳೆಲ್ಲ ಚೆನ್ನಾಗಿ ಡೆವಲಪ್ ಆಗೋದಕ್ಕೆ ಫ್ಲೋರಾ ಎಲ್ಲ ಕೊಡಿಸಿದ್ದೀವಿ.
ಹಾಂ
ಹಾಂ ಚೆನ್ನಾಗಿದಾಗಿದೆ ಸರ್.
ಹ್ಞೂ ಚೆನ್ನಾಗಿ ಬಂದೈತೆ ರೀ
ಹ್ಞೂ
ಇದು. ಇದು ಕೋಲ ಕೋಲಾರ ಅಲ್ಲ ಇದು?
ಸರ್ ಕೋಲಾರ ಕೋಲಾರ ಡಿಸ್ಟಿಕ್ ಕೋಲಾರ.
ಇದು ಹಾಂ
ಹ್ಞೂ ಮಾಲೂರು ಹತ್ರ.
ಮಾಲೂರು ಹತ್ರ. ಹ್ಞೂ
ಹ್ಞೂ ಇವಾಗ ಸ್ವಲ್ಪ ಪರವಾಗಿಲ್ಲ ಸರ್, ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿವರೆಗೂ ರೇಟು ಐತೆ.
ಹಾಂ ಹಾಂ
ಹ್ಞೂ ಪರವಾಗಿಲ್ಲ, ಚೆನ್ನಾಗಿದೆ.
ಇದೆಲ್ಲ ಕಟ್ಟೋದೆಲ್ಲ ಭಾಳ ನೀಟಾಗಿ ಮಾಡ್ತಾರಲ್ರಿ ಇಲ್ಲಿ?
ಹೌದು ಸರ್, ಮಾಡ ಚೆನ್ನಾಗಿ ಮಾಡ್ತಾರೆ.
ಇಲ್ಲಿ ನೋಡ್ರಿ ಎಲ್ಲ ಕಟ್ಟೋದೆಲ್ಲ.
ಹ್ಞೂ
ಹ್ಞೂ ಹ್ಞೂ
ಫುಲ್ ಎರಡೂ ಸೈಡು ಇವಾಗ ನೋಡಿ, ಈ ಸೈಡು ಒಂದು ಒಂದು ಮಾಡಿ ಒಂದು ಕ್ಯಾನ್ಸಲ್ ಮಾಡ್ತಾ ಇದ್ವಿ, ಒಂದೇ ಸೈಡೇ ಮಾಡ್ತಾ ಇದ್ದಿದ್ದು.
ಹ್ಞೂ
ಅಂದ್ರೆ ಒಂದು ಲೈನ್ ಬಿಟ್ಟು ಒಂದು ಲೈನ್ ಈ ಥರ ಮಾಡಿಸ್ತಾ ಇದ್ದಿದ್ದು.
ಹಾಂ
ಇವಾಗ ಚೆನ್ನಾಗಿ ಬೆಳೆ ಚೆನ್ನಾಗಾಯ್ತು. ಈ ಫ್ಲೋರಾ ಎಲ್ಲ ಬಿಟ್ಟ ಮೇಲೆ ಸ್ವಲ್ಪ ಚೆನ್ನಾಗಿ ಗಿಡ ಎಲ್ಲ ಚೆನ್ನಾಗಿ ಲಾಕ್ ಬಂದ್ಬಿಟ್ಟಿದೆ ಸರ್.
ಹಾಂ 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 ಕಟ್ಟಿದ್ದಾರೆ.
ಅದಕ್ಕೆ ಎರಡೂ ಕಡೆನೂ ಕಟ್ಟಿದ್ದಾರೆ. ಹ್ಞೂ ಚೆನ್ನಾಗಿದೆ ಹೋಗಿದೆ ಸರ್.
ಹಾಂ, ಇದೆಲ್ಲ ಮ್ಯಾಲೆಲ್ಲ ಕವರ್ ಆಗಿಬಿಡ್ತದಲ್ರಿ ಮೇಡಮ್?
ಫುಲ್ ಮೇಲೆ ಕವರ್ ಆಗ್ಬಿಡುತ್ತೆ ಸರ್. ನಾನು ಅವಾಗ ನೋಡಿ ಇದೆಲ್ಲನೂ ಈ ಕಡೆ ಬಿಡಬೇಕಾಗಿತ್ತು, ಅವರು ಇನ್ನೂ ಬಿಟ್ಟಿಲ್ಲ ನೋಡಿ.
ಹಾಂ
ಇದನ್ನೆಲ್ಲ ಈ ಥರ ಸುತ್ತಬೇಕು, ಅವಾಗ ಅದನ್ನ ಈ ಥರ ಸುತ್ತಿದ್ರೆ ಫುಲ್ ಕವರ್ ಆಗ್ತದೆ
ಹಾಂ ಹಾಂ
ಎರಡೂ ಕಡೆನೂ.
ಹಿಂಗೆ ಕವರ್ ಹಾಕೊಂತ ಹೋಗ್ತೈತೆ ಎಲ್ಲ ಕಡೆ.
ಹಾಂ ಹೌದು ಸರ್.
ಹ್ಞೂ ಎಲ್ಲ ಚೆನ್ನಾಗಿ ಸೆಟ್ಟಿಂಗ್ ಆಗೈತಲ್ಲ?
ಹಾಂ, ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ ಸರ್.
ಹ್ಞೂ.
ಅದೇ ಈ ಟೈಮಲ್ಲಿ ಚೆನ್ನಾಗಿ ವಾಟರ್ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡಬೇಕು, ನೀರು ಕರೆಕ್ಟಾಗಿ.
ನೀರು ಕಮ್ಮಿ ಆಗಬಾರ್ದಲ್ಲ?
ನೀರು ಕಮ್ಮಿ ಆಗಬಾರ್ದು.
ಹಾಂ
ಬಟ್ ನೀರು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಆದರೆ ನೋಡಿ ಹೂವೆಲ್ಲ ಡ್ರಾಪ್ ಆಗ್ಬಿಡ್ತದೆ.
ಹಾಂ. ಡ್ರಾಪ್ ಆಗಿಬಿಡ್ತದೆ.
ಹ್ಞೂ, ಡ್ರಾಪ್ ಆಗ್ಬಿಡ್ತದೆ.
ಹ್ಞೂ. ಇಲ್ಲ, ಇವ್ರು ಚೆನ್ನಾಗಿ ಮಾಡಿದ್ದಾರೆ, ಇವ್ರು ಏನು ಇದಿಲ್ಲ.
ಹ್ಞೂ, ಚೆನ್ನಾಗಿ ಇದು ಮಾಡಿದ್ದಾರೆ ಸರ್.
ಹ್ಞೂ. ಇದಕ್ಕೆಲ್ಲ ಕೆ ಜಿ ಎಲ್ಲ ಚೆನ್ನಾಗಿ ಸ್ಪ್ರೇ ಮಾಡ್ತಾರೆ ನನಗೆ.
ಹಾಂ, ಕೆ ಜಿ ಕೆ ಸಣ್ಣ ಕೆ ಜಿ ಮಾಡಿದ್ರೆ ಚೆನ್ನಾಗಿ ಸೈಜೆಲ್ಲ ಲೆಂತು ಚೆನ್ನಾಗಿ ಬರ್ತದೆ.
ಹಾಂ ಹಾಂ
ಆಮೇಲೆ ಸೈಜರು ಸ್ವಲ್ಪ ಇದು ಮಾಡಿಸ್ತೀವಿ ಸರ್, ಸ್ಪ್ರೇ ಮಾಡಿಸ್ತೀವಿ.
ಹಾಂ.
ಆ ಸ್ಪ್ರೇನಲ್ಲೇ ಕೊಡ್ತೀವಿ ಸರ್.
ಸ್ಪ್ರೇ ಮಾಡಿಸ್ತೀರಿ?
ಸ್ವಲ್ಪ ಸ್ವಲ್ಪ ಸೈಜ್ ಬರೋದಕ್ಕೆ, ವೆಯ್ಟ್ ಎಲ್ಲ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಇದು ಮಾಡ್ತೀವಿ ಸರ್.
ಹಾಂ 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 ಹಾಂ. ಇದೆಲ್ಲ ಏನಕ್ಕೆ ರೆಡಿ ಮಾಡಿದ್ದಾರೆ ಈ ಕಡೆ?
ಸರ್ ಇದು ಇವಾಗ ಬೀಟ್ರೋಟ್ ಹಾಕಿದ್ದಾರೆ ಸರ್.
ಇದು ಬೀಟ್ರೋಟ್ಗೆ ಮಾಡಿದ್ದಾರೆ ಇದು.
ಹಾಂ, ಬೀಟ್ರೋಟ್ ಮಾಡಿದ್ದಾರೆ.
ಹ್ಞೂ.